ವೀಕ್ಷಕರೇ, ಇವತ್ತು ನಾವಿದ್ದೀವಿ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನಲ್ಲಿ. ಭದ್ರಾವತಿ ತಾಲೂಕಿನಲ್ಲಿ ನಮ್ಮ ಉಪ್ಪಾರ ಸಮಾಜದ ಸಂಘಟನೆ ಬಗ್ಗೆ ಮಾತನಾಡೋದಕ್ಕೆ ತಾಲೂಕು ಸಂಘದ ಅಧ್ಯಕ್ಷರಾದಂತಹ ರವಿಕುಮಾರ್ ನಮ್ಮ ಜೊತೆಲಿದ್ದಾರೆ. ಬನ್ನಿ, ಈ ಭದ್ರಾವತಿ ತಾಲೂಕಿನಲ್ಲಿ ಉಪ್ಪಾರ ಸಮಾಜದ ಬಗ್ಗೆ ತಿಳಿಸ್ಕೊಡ್ತಾರೆ, ಕೇಳೋಣ. ಸರ್, KARNATAKA DHWANI YouTube channel ವತಿಯಿಂದ ನಮಸ್ಕಾರಗಳು.
ನಮಸ್ಕಾರ
ಇವತ್ತು ಭದ್ರಾವತಿ ತಾಲೂಕಿನಲ್ಲಿ ನಮ್ಮ ಉಪ್ಪಾರ ಸಮಾಜದ ಸಂಘಟನೆಯ ಸಮುದಾಯ ಭವನ ಉದ್ಘಾಟನೆ ಮಾಡ್ತಾ ಇದ್ದೀರಾ. ಈ ಭಾಗದಲ್ಲಿ ಯಾವ ರೀತಿ ನಮ್ಮ ಉಪ್ಪಾರ ಇದ್ದಾರೆ ಮತ್ತು ನಿಮ್ಮ ಪರಿಚಯನ ನಮ್ಮ KARNATAKA DHWANI YouTube ಚಾನಲಲ್ಲಿ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನಾನು ರವಿಕುಮಾರ್ ಅಂತ ಉಪ್ಪಾರ ಸಮಾಜ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಸರ್, ನಿಮ್ಮ ಸಂಘಟನೆಯಲ್ಲಿ ಎಷ್ಟು ಜನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಮಾಡ್ಕೊಂಡಿದ್ದೀರಾ?
ನಮ್ಮ ಕಮಿಟಿಯಲ್ಲಿ ಹನ್ನೊಂದು ಜನ ಕಮಿಟಿಲಿದ್ದೀವಿ. ಸದಸ್ಯರು, ಕಾರ್ಯದರ್ಶಿ, ಸದಸ್ಯರು ಎಲ್ಲ ಸೇರಿ ಹನ್ನೊಂದು ಜನ ಇದ್ದೀವಿ.
ಈ ಸಮುದಾಯ ಭವನ ಎಷ್ಟನೇ ತಾರೀಕಿಗೆ ಉದ್ಘಾಟನೆ ಇದೆ ಸರ್? ಯಾರ್ಯಾರು ಬರ್ತಾ ಇದ್ದೀರಾ?
ಹೌದಾ, ಎರಡು ಎರಡು ಇಪ್ಪತ್ತೈದನೇ ಇಸ್ವಿ ಇಸ್ವಿಯಲ್ಲಿ ಭಾನುವಾರ ಉದ್ಘಾಟನೆ ಇಟ್ಕೊಂಡಿದ್ದೀವಿ.
ಭದ್ರಾವತಿ ತಾಲೂಕಿನಲ್ಲಿ ಮತ್ತೊಬ್ಬ ನಮ್ಮ ಉಪ್ಪಾರ ಸಮಾಜದ ಮುಖಂಡರು, ಹಿರಿಯರಾದಂತಹ ರವೀಶ್ರವರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಈ ಭದ್ರಾವತಿ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ಸರ್ ನಮಸ್ಕಾರ, ನನ್ನ ಹೆಸರು ರವೀಶ್ ಅಂತ, ಭದ್ರಾವತಿ ಸಮಾಜದ ಮುಖಂಡ ಅಂತಲೇ ಹೇಳಿದ್ದೀರ. ಖುಷಿ ತುಂಬ ವಿಚಾರ. ತಮಗೂ ಈ ಸಮಾಜಕ್ಕೂ ಬಂದಿರೋ ವಿಚಾರದಿಂದ ತುಂಬ ಖುಷಿ ಅನ್ನಿಸ್ತಾ ಇದೆ. ಮಂಜುನಾಥ್ ಅವರು ತಮ್ಮ ಧ್ವನಿ ಮುದ್ರಣ KARNATAKA DHWANI ಅಂತಂದು ಇಡೀ ಕರ್ನಾಟಕದಲ್ಲಿ ಪ್ರಚಲಿತವಾಗ್ತಾ ಇದೆ. ಭದ್ರಾವತಿಯಲ್ಲಿ ಏನು ಸಮುದಾಯ ಭವನ ಎರಡನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾನುವಾರ ಉದ್ಘಾಟನೆ ಆಗ್ತಾ ಇದೆ. ತಮಗೆಲ್ಲರಿಗೂ ಸ್ವಾಗತನ ಕೋರ್ತಾಯಿದ್ದೀನಿ ಸರ್.
ಸರ್, ಈ ಭದ್ರಾವತಿ ಭಾಗದಲ್ಲಿ ಯಾವ ಭಾಗದಲ್ಲಿ ನಮ್ಮ ಉಪ್ಪಾರು ಬರ್ತಾರೆ?
ಭದ್ರಾವತಿ ತಾಲೂಕಲ್ಲಿ ತುಂಬ ಕಡೆ ಅರ್ಧಿ ಹಂಚಿದ್ದಾರೆ. ಭದ್ರಾವತಿ ಸಿಟಿಯಲ್ಲೂ ಇದ್ದಾರೆ, ಮತ್ತು ಗ್ರಾಮಾಂತರ ಪ್ರದೇಶ ಹೊಳೆಹೊನ್ನೂರಾಗಿರ್ಬೋದು, ಮಾಶೆಟ್ನಹಳ್ಳಿ ಆಗಿರ್ಬೋದು, ಹತ್ತಿಗುಂದ ಆಗಿರ್ಬೋದು, ಇಲ್ಲಿ ಕೋಡಹಳ್ಳಿ ಆಗಿರ್ಬೋದು, ತಟ್ಟೆಹಳ್ಳಿ, ಈ ಥರ ಹಲವಾರು ಭಾಗಗಳಲ್ಲಿ ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರದಷ್ಟು ಜನ ಇದ್ದಾರೆ ಸರ್.
ಸರ್, ಈ ನಾವು ಈ ಭಗೀರಥ ಸಮುದಾಯ ಭವನನ ವೀಕ್ಷಣೆ ಮಾಡಿದ್ವಿ. ರಾಜ್ಯದಲ್ಲೇ ಈ ಥರ ಮಾದರಿ ಆಗುವಂಥ ಸಮುದಾಯ ಭವನ ಕಟ್ಟಿದ್ದೀರಾ ಅಂತ ನನಗೆ ಖುಷಿ ಆಯಿತು. ಇವತ್ತೊಂದು ಒಳ್ಳೆ ಸುದ್ದಿ ಮಾಡಕ್ಕೆ ಬಂದಿದ್ದೀನಿ. ಅದು ನಮ್ಮ ಕಮ್ಯುನಿಟಿಯವ್ರು ಇಷ್ಟು ಪರಿಶ್ರಮ ಮಾಡಿ ಈ ರೀತಿಯಲ್ಲಿ ಮಾಡಿದ್ದಾರೆ ಅಂದರೆ ಇದನ್ನು ನಾವು ವಿಡಿಯೋ ಮೂಲಕ ಇಡೀ ರಾಜ್ಯಕ್ಕೆ ಕೂಡ ಗುರುತಿಸುವಂಥದ್ದು ಕೆಲಸವನ್ನು ಮಾಡ್ತೀವಿ. ಈಗ ನೀವು ಯಾವ ರೀತಿ ಪರಿಶ್ರಮ ಪಟ್ರಿ ಈ ಸಮುದಾಯ ಭವನ ನಿರ್ಮಾಣವಾಗೋದಕ್ಕೆ ತಿಳಿಸ್ಕೊಡಿ
ಸರ್. ಇದು ಸಾವಿರದ ಒಂಬೈನೂರ ಐವತ್ತೆಂಟು ಆಗಸ್ಟಲ್ಲಿ ಹಿರಿಯರು ನಮ್ಮ ಸಮಾಜದ ಮುಖಂಡರು, ಅಂದರೆ ನಾನು ಹುಟ್ಟಿರಲಿಲ್ಲ, ಆ ಹಿಂದೆಯೇ ಒಂದು ಪ್ರಯತ್ನ ಮಾಡಿದ್ದಾರೆ ಸರ್. ಭದ್ರಾವತಿ ತಾಲೂಕಲ್ಲಿ ಒಂದು ವಿದ್ಯಾರ್ಥಿ ನಿಲಯ, ಒಂದು ಸಮುದಾಯ ಭವನ ಬೇಕು ಅಂತ ಅಂದಿನ ಪುರಸಭೆ, ಇಂದಿನ ನಗರಸಭೆ, ಅಂದಿನ ಪುರಸಭೆಯಲ್ಲಿ ಒಂದು ಪ್ರಸ್ತಾವವನ್ನು ಸಲ್ಲಿಸಿರ್ತಾರೆ. ಆ ಸಲ್ಲಿಸಿರೋದ್ರ ಮೇಲ್ಗಡೆ ಹಲವಾರು ವರ್ಷಗಳ ಬೇಡಿಕೆ ನಂತರ ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಒಂದು ಸಾವಿರ ರೂಪಾಯಿಯನ್ನು ಮಂಜೂರಾತಿ ಹಣವನ್ನು ಕಟ್ಟಿಸ್ಕೊಂಡು ಸರ್ಕಾರಕ್ಕೆ ಹೋಗುತ್ತೆ. ಆದರೆ ಸರ್ಕಾರ ಯಾವುದೇ ರೀತಿ ನಮಗೆ ಸ್ಪಂದಿಸದೆ ವಾಪಸ್ ಬರುತ್ತೆ. ಅದ ನಂತರ ಅಂದರೆ ನನ್ನ ವೈಫು ಎಲ್ಲ ಸೇರಿಬಿಟ್ಟು ನಮ್ಮ ನಗರಸಭೆ ಸದಸ್ಯರನ್ನಾಗಿ ಮಾಡ್ತಾರೆ. ನಮ್ಮ ಸಮಾಜದವರು, ಹಿರಿಯರು ಎಲ್ಲ ಸೇರಿ, ಸ್ನೇಹಿತರು ಎಲ್ಲ ಸೇರಿ ಸಾವಿರದ ಒಂಬೈನೂರ ಎರಡು ಸಾವಿರದ ಮೂರರಲ್ಲಿ ಚುನಾವಣೆ ಪ್ರತಿನಿಧಿಯಾಗಿ ಗೆದ್ದ ನಂತರ ಈ ಕಾರ್ಯವನ್ನು ಎಲ್ಲಿ ನಿಂತಿತ್ತು ಅದನ್ನು ಸತತವಾಗಿ ಪ್ರಯತ್ನ ಪಡುವ ಮುಖಾಂತರ ಎರಡು ಸಾವಿರದ ಹದಿನಾರು ಹದಿನೇಳನೇ ಇಸ್ವಿಯಲ್ಲಿ ಈ ಜಾಗವನ್ನು ಮೂವತ್ತೆರಡು ಇಂಟು ನೂರು ಅಡಿಯನ್ನು ನೋಂದಣಿ ಮಾಡಿಸ್ತೀವಿ ಸರ್ ನಾವು.
ಸರ್. ಈಗ ಕೆಲವೊಂದು ಜಿಲ್ಲೆಗಳಲ್ಲಿ ಸಮುದಾಯ ಭವನದ ಜಾಗಗಳು ಮತ್ತು ಸಮುದಾಯ ಭವನಗಳು ಎಲ್ಲ ಅರ್ಧಕ್ಕೆ ನಿಂತಿದ್ದವು. ಅವರಿಗೆಲ್ಲ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ
ಸರ್? ಸತತ ಪ್ರಯತ್ನ ಪಡ್ಬೇಕು ಸರ್. ಏನೆಂದರೆ ಈ ಸಮುದಾಯಗಳಿಗೆ ಅನುದಾನ ಸರ್ಕಾರದಿಂದ ಬರುತ್ತೆ, ನಾವು ಬಳಸ್ಕೊಳ್ಳೋಲ್ಲಿ ವಿಫಲ ಆಗ್ತಿದ್ದೀವಿ. ಒಂದು ಆಡಿಟ್ ರಿಪೋರ್ಟ್ಸ್ ರೆಡಿ ಇರೋಲ್ಲ. ಸರ್ಕಾರ ಅನುದಾನ ಹಾಕ್ಕೊಟ್ರು, ಶಾಸಕರು ಎಂ ಪಿಗಳೆಲ್ಲ ಅನುದಾನ ಹಾಕ್ಕೊಟ್ರು ನಾವು ಆಡಿಟ್ ರಿಪೋರ್ಟ್ ರೆಡಿ ಇರೋಲ್ಲ, ಅದರಿಂದ ಫೇಲ್ ಆಗ್ತೀವಿ. ಮತ್ತು ಹಿನ್ನೆಲೆ ಅದ್ರ ಹಿಂದೆ ಫಾಲೋಅಪ್ ಮಾಡಬೇಕು, back to back follow up ಮಾಡಬೇಕು. ಈಗ ನಮ್ಮ ಸಮುದಾಯ ಭವನಕ್ಕೆ ಸುಮಾರು ಒಂದು ಕೋಟಿ ಇಪ್ಪತ್ತು ಇಪ್ಪತ್ತೈದರ ಮೇಲೆ ಖರ್ಚಾಗಿದೆ ಸರ್. ಇದರಲ್ಲಿ ನಮ್ಮ ಶಾಸಕರು ಮತ್ತು ಎಂ ಪಿಗಳು, ಆಮೇಲೆ ಸ್ಥಳೀಯರು, ದಾನಿಗಳು ಎಲ್ಲ ಕೊಟ್ಟಿದ್ದಾರೆ. ಇದರಲ್ಲಿ ನಮಗೆ ಲೋಕಸಭೆ ಸದಸ್ಯರಾದಂಥ ಮೇ ಶ್ರೀಯುತ ರಾಘವೇಂದ್ರನ್ನ ನಾವು ಹೇಳಲೇಬೇಕಾಗತ್ತೆ. ಸುಮಾರು ಒಂದು ಐವ ನಲವತ್ತೆಂಟು ಲಕ್ಷ ಅನುದಾನ ಕೊಟ್ಟಿದ್ದಾರೆ ಸರ್. ಸ್ಥಳೀಯ ಶಾಸಕರಾದಂಥ ಈಗಿನ ಸಂಗಮೇಶ್ ಅವರು ಹತ್ತು ಲಕ್ಷ, ಮಾಜಿ ಶಾಸಕರು ಇವತ್ತು ಅವರಿಲ್ಲ, ದಿವಂಗತ ಮಾಜಿ ಶಾಸಕರ ಅಪ್ಪಾಜಿಯವರು ಮೊದಲನೇ ಆಗಿ ಗುದ್ಲಿ ಪೂಜೆ ಮಾಡಿದ್ದು ಸರ್. ಆ ಟೈಮಲ್ಲಿ ಅವರು ಹತ್ತು ಲಕ್ಷ ಅನುದಾನ ಕೊಟ್ಟಿದ್ದರು ಸರ್. ಅದ ನಂತರ ಈಗ ಬರೋದಂದರೆ ನಮ್ಮ ಮನೆ ಪುಟ್ಟರಂಗ ಶೆಟ್ಟರು ಹಿಂದುಳಿದ ವರ್ಗ ಇಲಾಖೆಯಿಂದ ಅವರು ಐವತ್ತು ಲಕ್ಷ ಪ್ರಸ್ತಾವನೆ ಕೊಟ್ಟಿದ್ವಿ. ಮಂಜೂರಾತಿ ಐವತ್ತು ಲಕ್ಷಕ್ಕಾದರೂ ಸಹ ಸರ್ಕಾರ ನಿಯಮಾನುಸಾರ ಒಂದು ಮೂವತ್ತು ಲಕ್ಷ ಅನುದಾನ ಬಿಡುಗಡೆ ಮಾಡುತ್ತೆ ಸರ್. ಈ ರೀತಿ ಆಮೇಲೆ ನಮ್ಮ ಸ್ಥಳೀಯ ಮುಖಂಡರುಗಳು ಅವರು ಒಂದು ಐದು ಹತ್ತು ಸಾವಿರ ಆ ಥರ ಇಪ್ಪತ್ತು ಸಾವಿರ ಒಂದು ಲಕ್ಷ ಈ ಥರ ಸಹಾಯವನ್ನು ಮಾಡಿದ್ದಾರೆ. ಬೇರೆ ಇಲಾಖೆಗಳು ಅನುದಾನವನ್ನು ಪಡೆದಿದ್ದೀವಿ ಸರ್. ಆಮೇಲೆ ಬ್ಯಾಂಕ್ ಲೋನು ಸತ ಮಾಡಿಸಿದ್ದೀವಿ.
ಈ ಭದ್ರಾವತಿ ತಾಲೂಕಿನಲ್ಲಿ ನಮ್ಮ ಉಪ್ಪಾರ ಜನಸಂಖ್ಯೆ ಎಷ್ಟಿದೆ ಸರ್? ಮತ್ತು ನೀವು ಉಪ್ಪಾರ ಸಮಾಜದ ಬಗ್ಗೆ ಸಭೆಗಳನ್ನು ಕರೆದಾಗ ಯಾವ ರೀತಿ ನಿಮಗೆ ಸಹಕರಿಸಿದ್ದಾರೆ ಸರ್?
ಎಲ್ಲ ಸಭೆ ಕರೆದ್ರೂ ಜನ ಬರೋದು ಕಡಿಮೆನೇ. ನಿಮಗೂ ಈಗಾಗಲೇ ಇಲ್ಲಿ ಕರ್ನಾಟಕ ಸುತ್ತರ್ದಿರ್ತೀರ, ಹೇಗಿದ್ದಾರೆ ಅಂತ ನಿಮಗೆ ನನಗಿಂತ ನಿಮಗೆ ತುಂಬ ಚೆಂದ ಗೊತ್ತಿರುತ್ತೆ. ಆದರೆ ಜನಸಂಖ್ಯೆ ಕಡಿಮೆ, ಮಾಡೋರು ಕಡಿಮೆ ಜನ ಇದ್ರೂ ಇಲ್ಲೇನು ಯಶಸ್ವಿ ಕಾಣೋಕ್ಕೆ ಮಾಡೋರು ಕಡಿಮೆ ಇದ್ದರೂ ಸಕ್ಸಸ್ಸಿಗೆ ಯಾರೂ ಅಡ್ಡ ಅಡ್ಡಿಪಡಿಸ್ಲಿಲ್ಲ. ಬಲವಾದ ಪ್ರಯತ್ನ ನಾನು ನಮ್ಮ ಸ್ನೇಹಿತರು ಎಲ್ಲ ಶ್ರೀನಿವಾಸ್ ಆಗಿರ್ಬೋದು, ರವೀಣ ಆಗಿರ್ಬೋದು, ಅಧ್ಯಕ್ಷರು ಅಣ್ಣಪ್ಪರಾಗಿರ್ಬೋದು, ಹಲವಾರು ಮುಖಂಡರು ಶ್ರೀಧರ್ ಅವರಾಗಿರ್ಬೋದು, ಸುಮಾರು ಜನ ನಮ್ಮ ಜೊತೆಗೆ ಕೈ ಜೋಡಿಸಿ ನಮ್ಮ ರಾಮ ಎಲ್ಲ ಹುಡುಗರು ಇದ್ದಾರೆ. ಹಿಂದೆ ಅರುಣ, ಜಗದೀಶು, ಸುಮಾರು ಹೆಸರು ಹೇಳೋದಾದ್ರೆ ತುಂಬ ಹೇಳ್ಬೇಕಾಗತ್ತೆ ನಾನು. ಎಲ್ಲ ಸಮಾಜದವರು, ಹಿರಿಯರು ಸತ ಯಾರೂ ಅಡ್ಡಿಪಡಿಸಲ್ದೆ ಜೊತೆ ನಿಂತು ಕೆಲಸನೂ ಮಾಡಿದ್ದಾರೆ.
ಎಲ್ಲರೂ ಸಹಕಾರ
ಕೆಲವ್ರು ಕೆಲಸ ಮಾಡೋಕ್ಕೆ ಬಂದಿಲ್ಲ ಅಂದ್ರೂ ಯಾರನ್ನೂ ತೊಂದರೆ ಕೊಡಲ್ದಂಗೆ ಸಹಕಾರ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ಯಶಸ್ಸು ಕಾಣೋಕ್ಕೆ ಕಾರಣ ಆಗತ್ತೆ ಸರ್.
ಸರ್, ಈಗ ಭದ್ರಾವತಿ ತಾಲೂಕಿನಲ್ಲಿ ಸಮುದಾಯ ಭವನ ಮಾತ್ರ ಇದೆಯಾ ಅಥವಾ ಉಪ್ಪಾರ ಹಟ್ಟಿ ಅಂತ ಅಥವಾ ಉಪ್ಪಾರ ಗಲ್ಲಿ ಅಥವಾ ಉಪ್ಪಾರ ಭಗೀರಥ ಸರ್ಕಲ್ಗಳು ಆ ಥರ ಏನಾದರೂ ನೀವು ನಿರ್ಮಾಣ ಮಾಡ್ಕೊಂಡಿದ್ದೀರಾ?
ಆ ಥರ ಯಾವುದೂ ಇಲ್ಲ. ಉಪ್ಪರ್ ಬೀದಿ ಅಂತ ಇದೆ. ಉಪ್ಪರ್ ಬೀದಿ ಮೊದಲನೇ ತಿರುವು, ಎರಡನೇ ತಿರುವು ಅಂತ ಉಪ್ಪರ್ ಬೀದಿ ಇದೆ. ಆ ಆ ಭಾಗದಲ್ಲಿ ಹಂಚಿ ಹೋಗಿರೋದ್ರಿಂದ ಹಿಂದೆ ಎಲ್ಲ ಇರ್ಬೋದು, ಆದರೆ ಈಗೆಲ್ಲ ಹಂಚಿ ಹೋಗಿರೋದ್ರಿಂದ ಜನಗಳು ಸಿಟಿ ಡೆವಲಪ್ಮೆಂಟ್ ಆದಂಗೆ ಬೇರೆ ಬೇರೆ ಪ್ರದೇಶಕ್ಕೆ ಅವರ ಜೀವನ ಶೈಲಿಯಲ್ಲಿ ಹೊಂದ್ಕೊಂಡು ಬೇರೆ ಬೇರೆ ಲೇಔಟ್ಗಳಿಗೆ ಹೋಗಿದ್ದಾರೆ ಸರ್.
ರಾಜಕೀಯವಾಗಿ ನಮ್ಮ ಉಪ್ಪಾರು ಯಾವ ರೀತಿ ಇಲ್ಲಿ ಬೆಳಕಿಗೆ ಬರ್ತಾ ಇದ್ದಾರೆ ಸರ್? ಇತ್ತೀಚೆಗೆ ಅಥವಾ ಗ್ರಾಮ ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತಿಲೆಲ್ಲ ಸ್ಪರ್ಧೆ ಮಾಡ್ತಾ ಇದ್ದಾರಾ? ತಾಲೂಕು ಪಂಚಾಯತಿಲಿ ಗೆದ್ದಿರೋಂಥವ್ರು?
ಎಲ್ಲ ಪಕ್ಷದಲ್ಲೂ ಗುರುತಿಸ್ಕೊಂಡಿದ್ದಾರೆ. ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಬಿ ಜೆ ಪಿ ಎಲ್ಲ ಕಡೆ ಸ್ವಲ್ಪ ಗುರುತಿಸ್ಕೊಂಡಿದ್ದಾರೆ. ಆ ಥರದಲ್ಲಿ ಹಿಂದೆ ನನಗೆ ಗೊತ್ತಿರೋಂಗೆ ಸುಮಾರು ಜನ ಆಗಿದ್ದರು ಮೆಂಬರ್ಸ್ ಎಲ್ಲ, ಅವರೆಲ್ಲ ಇಲ್ಲ ಈಗ. ಈಗ ಇದರಲ್ಲಿ ಇಬ್ಬರು ಅಂದರೆ ನಮ್ಮ ವೈಫ್ ಒಬ್ಬರು ನಗರಸಭಾ ಅದ ಮೆಂಬರಾಗಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹಿಂದೆ ಲಕ್ಷ್ಮಮ್ಮರು ಒಂದು ಉಪಾಧ್ಯಕ್ಷರಾಗಿ ಅವರು ಅವರಿಬ್ಬರು ಜೀವಿತವಾಗಿದ್ದಾರೆ ಸರ್ ಈಗ. ಇನ್ನೆಲ್ಲ ಆಗಿರೋರು ಮೆಂಬರ್ಸ್ ಆಗಿದ್ದರು ಹಿಂದೆ ಐವತ್ತರಲ್ಲಿ ಅರವತ್ತು ಅರವತ್ತೆರಡರಲ್ಲಿ ಅವ್ರು ಯಾರು ಕಾ ಈಗ ಇರ್ಲಿದ್ದ ಕಾರಣ ಆ ಥರ ಇಬ್ಬರು ಇದ್ದಾರೆ. ತಾಲೂಕಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರೋ ಚಂದ್ರಶೇಖರ್ ಇದ್ದಾರೆ, ಮತ್ತು ಸಂಘಟಿತರವಾಗಿ ಬೇರೆ ಬೇರೆ ಕಡೆ ಇನ್ನೂ ಮೆಂಬರ್ಸ್ ಕಂಟೆಸ್ಟ್ ಮಾಡೋರಿದ್ದಾರೆ.
Thank you sir. ಬೇರೆ ಇನ್ನು ಭವನನ ನೀವು ಉದ್ಘಾಟನೆ ಮಾಡ್ತಾ ಇದ್ದೀರಾ ಸರ್, ಇದರ ಬಗ್ಗೆ ಒಂದು ಸ್ವಲ್ಪ ನಮ್ಮ ಉಪ್ಪಾರರಿಗೆ ತಿಳಿಸ್ಕೊಡಿ ಸರ್.
ಸರ್, ನಮ್ಮ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲೇ ಈ ರೀತಿ ಸುಸಜ್ಜಿತವಾದಂಥ ವೇದಿಕೆ ಮತ್ತು ಸರಿಸುಮಾರು ಹನ್ನೊಂದು ರೂಮ್ಗಳು, ಅದರಲ್ಲಿ ವಿತ್ ಅಟ್ಯಾಚ್ ಬಾತ್ರೂಮ್ ಉಳ್ಳಂಥ ಒಂದು ವ್ಯವಸ್ಥಿತವಾದಂಥ ಒಂದು ಸಮುದಾಯ ಭವನ ಅಂದರೆ ನಾನು ಭದ್ರಾವತಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇನ್ನೊಂದು ನಮ್ಮ ಜಿಲ್ಲೆಯಲ್ಲೇ ಹೊಳೆಹೊನ್ನೂರು ಗ್ರಾಮಾಂತರದಲ್ಲಿ ಒಂದು ಸಮುದಾಯ ಭವನ ಇದರಿಂದ ಇದೆ. ಆದರೆ ಇಷ್ಟೊಂದು ವ್ಯವಸ್ಥಿತವಾಗಿ ನಮ್ಮ ಭದ್ರಾವತಿಯಲ್ಲಿ ಇದೆ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇದನ್ನು ನಮ್ಮ ಸಮಾಜದವರಾಗಲಿ ಮತ್ತು ಹೊರಗಿನ ಯಾರೇ ಇದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಇನ್ನೂ ನಮ್ಮ ಸಮಾಜ ಎತ್ತರಕ್ಕೆ ಬೆಳಿಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯಗಳು.
ಸರ್, ಇವತ್ತು ನಮ್ಮ ಸಮಾಜಕ್ಕೆ ಮೀಸಲಾತಿ ಬಗ್ಗೆ ನೀವೇನು ಹೇಳ್ತೀರಾ?
ಖಂಡಿತ ಮೀಸಲಾತಿ ಬಗ್ಗೆ ತುಂಬ ಹಿರಿಯ ನಮ್ಮ ಸ್ವಾಮೀಜಿಗಳಾದಂಥ ಶ್ರೀಯುತ ಪುರುಷೋತ್ತಮ ಪುರಿ ಸ್ವಾಮಿಗಳು ಸಹ ತುಂಬ ಭಗೀರಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಎಲ್ಲಿ ಕುಂಠಿತ ಆಗ್ತಾಯಿದೆ ಅಂತ ಗೊತ್ತಿಲ್ಲ. ಮುಖ್ಯವಾಗಿ ನಮ್ಮಲ್ಲಿ ನಮ್ಮ ಸಮಾಜದ ಮುಖಂಡರ ಹಿನ್ನೆಲೆ ಕೊರತೆ, ಅವರ ಹೋರಾಟದ ಕೊರತೆಯಿಂದ ನಾವು ಇದೊಂದು ಆಗ್ತಾಯಿದೆ. ಭಗೀರಥ ಪ್ರಯತ್ನ ಮಾಡಲೇಬೇಕು. ಒಗ್ಗೂಡ್ತಿಲ್ಲ ನಮ್ಮ ಸಮಾಜದವರು. ಎಲ್ಲ ಕಡೆಯೂ ಏನಾಗ್ತಿದೆ ಅಂದರೆ ಒಂದು ತಕ್ಕಡಿಯಲ್ಲಿ ಕಪ್ಪೆ ಥರ ಆಗ್ತಿದ್ದಾರೆ. ಹಿಡ್ದು ಹಿಡ್ದು ಇಟ್ಕೊಂಡು ಸ್ವಾಮೀಜಿ ಅವರ ಪ್ರಯತ್ನ ಭಗೀರಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಆದರೂ ಸಹ ನಮ್ಮ ಸಮಾಜದವರು ಒಗ್ಗೂಡ್ತಾ ಇಲ್ಲ. ಇಲ್ಲಿ ಏನಾಗಿದೆ ಅಂದರೆ ನಮ್ಮ ನಮ್ಮಲ್ಲೇ ಬೆಳವಣಿಗೆ, ಒಬ್ಬರ ಬೆಳವಣಿಗೆ ನಾವೇ ಸಹಿಸ್ತಾ ಇಲ್ಲ. ಈ ಮಟ್ಟದಲ್ಲಿ ನಮಗೆ ಮೀಸಲಾತಿ ಹಿಂದೆ ಆಗ್ತಿದೆ. ಇದ್ರ ಬಗ್ಗೆ ರಾಜಕೀಯ ಮುಖಂಡರುಗಳು ಸಹ, ಏಕೆಂದರೆ ಇಡೀ ರಾಜ್ಯದಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಒಬ್ಬರೇ ಒಬ್ಬರು ನಮ್ಮ ಸಮಾಜದ ಒಬ್ಬ ಎಮ್ ಎಲ್ ಎ ಇದ್ದಾರೆ, ಪುಟ್ಟರಂಗ ಶೆಟ್ಟರು ಅಂತ. ಅವರು ಸಹ ಇದನ್ನು ಹೋರಾಟದ ಭಾಗಿಯಾಗಬೇಕು, ಮಾಡ್ತಾಯಿದ್ದಾರೆ, ಪ್ರಯತ್ನ ಪಡ್ತಾರೆ. ಆದರೆ ನಮಗೆ ಇದ್ರ ಕೊರತೆ ಖಂಡಿತ ಇದೆ. ಮೀಸಲಾತಿ ಬೇಕೇ ಬೇಕು. ಏಕೆಂದರೆ ಮುಂದಿನ ಪೀಳಿಗೆ ನಮ್ಮ ಮಕ್ಕಳಿಗಾದರೂ ಈ ಮೀಸಲಾತಿ ಅವಶ್ಯಕತೆ ಇದ್ದೇ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮೀಸಲಾತಿಗಾಗಿ ಭದ್ರಾವತಿಯಲ್ಲಿ ಕೂಡ ಎಲ್ಲ ಹೋರಾಟ ಮಾಡಿದ್ವಿ ಸರ್, ಅದರಲ್ಲೆಲ್ಲ ನೀವು ಭಾಗವಹಿಸಿದ್ರೆ ಅಥವಾ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿದಾಗಿ ಹೋರಾಟ ಮಾಡಬೇಕು ಅಂತ ಸಭೆ ಸಮಾರಂಭಗಳು ನಡೀತಾ ಇದ್ದಾವೆ, ಅದರಲ್ಲಿ ನೀವು ಯಾವ ರೀತಿ ಭ- ಭದ್ರಾವತಿ ತಾಲೂಕಿಂದ ಭಾಗವಹಿಸ್ತೀರಾ?
ಖಂಡಿತ ನಮ್ಮ ಸಮಾಜದಿಂದ ನಮ್ಮ ಸ್ನೇಹಿತರಾದಂಥ ರವೀಶು ಮತ್ತು ನಮ್ಮ ಗೌರವಾನ್ವಿತ ಅಧ್ಯಕ್ಷರಾದಂಥ ರವಿಕುಮಾರ್ ಅವರು, ನಮ್ಮ ಸಮಾಜದ ಮುಖಂಡರು, ನಮ್ಮ ಕುಲದವರೆಲ್ಲರೂ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಆ ಪ್ರಯತ್ನಕ್ಕೆ ಇನ್ನೂ ಫಲ ಸಿಗ್ತಾ ಇಲ್ಲ. ಕುಲಶಾಸ್ತ್ರಜ್ಞರು ಹಲವಾರು ಬಾರಿ ನಮ್ಮ ಊರಿಗೆ ಬಂದು ಎಲ್ಲ ರಿಪೋರ್ಟ್ ತೊಗೊಂಡೋಗಿದ್ದಾರೆ. ಆದರೆ ಸರ್ಕಾರ ಇದ್ರ ಬಗ್ಗೆ ಯಾಕೆ ಮೀನಮೇಷ ಎಣಿಸ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ. ಯಾಕೆಂದರೆ ಪಾಪ ಅವ್ರು ಮಾಡೋದ್ರಲ್ಲಿ ತಪ್ಪಿಲ್ಲ, ನಮ್ಮಲ್ಲಿ ಒಗ್ಗಟ್ಟಿಲ್ಲ. ನಮ್ಮ ಯುನಿಟಿ ನೋಡಿ ಅವರು ಸಹ ಸ್ವಲ್ಪ ಹಿಂಜೇಟ್ ಆಗ್ತಾ ಇದ್ದಾರೆ ಅಂತ ನನ್ನ ಅಭಿಪ್ರಾಯ.
ಭದ್ರಾವತಿ ತಾಲೂಕಿನಲ್ಲಿರುವಂತಹ ಉಪ್ಪಾರ ಸಮಾಜದ ಹಿರಿಯ ಮುಖಂಡರು ಮತ್ತು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲರೂ ಕೂಡ ಸೇರಿ ಒಂದು ಪರಿಶ್ರಮದಿಂದ ಹಲವಾರು ವರ್ಷಗಳ ಪ್ರತಿಫಲ ಇವತ್ತು ಸಮುದಾಯ ಭವನ ನಿರ್ಮಾಣವಾಗಿದೆ. ಆ ನಿರ್ಮಾಣವಾದ ಸಮುದಾಯ ಭವನದ ಉದ್ಘಾಟನೆಗೆ ನಿಮ್ಮನ್ನೆಲ್ಲ ಪ್ರೀತಿಯಿಂದ ಅವರು ಆಹ್ವಾನ ಮಾಡ್ತಾ ಇದ್ದಾರೆ. ಬನ್ನಿ ಮಾತಾಡ್ಸೋಣ.
ಬರುವ ಫೆಬ್ರವರಿ ಎರಡನೇ ತಾರೀಕು ಭಗೀರಥ ಸಮುದಾಯ ಭವನ ಉದ್ಘಾಟನೆ ಆಗಲಿದೆ. ಸಮಾಜದ ಬಾಂಧವರು ಎಲ್ಲರೂ ದಯವಿಟ್ಟು ಎಲ್ಲರೂ ಬಂದು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ಕೇಳ್ಕೊಳ್ತೀನಿ.
ನಮ್ಮ
ನಮ್ಮ ಸಮಾಜ, ನಮ್ಮ
ನಮ್ಮ ಹೆಮ್ಮೆ,
ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆ.
ಸಮಾಜ, ನಮ್ಮ ಸಮಾಜ,
ಜೈ ಭಗೀರಥ, ಜೈ ಭಗೀರಥ, ಜೈ ಭಗೀರಥ,
ಜೈ ಜೈ ಭಗೀರಥ, ಜೈ ಜೈ ಭಗೀರಥ,
ಜೈ ಜೈ ಭಗೀರಥ.
ನಮ್ಮ ಸಮಾಜ, ನಮ್ಮ ಹೆಮ್ಮೆ,
ನಮ್ಮ
ನಮ್ಮ ಹೆಮ್ಮೆ,
ನಮ್ಮ ಸಮಾಜ,
ನಮ್ಮ ಹೆಮ್ಮೆ,
ನಮ್ಮ ಹೆಮ್ಮೆ.
ಜೈ ಭಗೀರಥ,
ನಮ್ಮ ಸಮಾಜ, ನಮ್ಮ
ಜೈ ಜೈ ಭಗೀರಥ.
ಜೈ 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 ಭಗೀರಥ.
ಜೈ ಭಗೀರಥ.